ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ನೀವು ನೋಡ್ತಾ ಇದ್ದೀರಾ Itsmajja Kannada. ಇವತ್ತು ನಮ್ಮ ಜೊತೆಗೆ ಯಾರಿದ್ದಾರೆ, ಇವರು ಕ್ಯಾಪ್ಟನ್ ಆಫ್ the ship ಅಂತಾನೆ ಅನ್ಬೋದು. ಒಂದು ಧಾರಾವಾಹಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಹಾಗೆ ನಾವೆಲ್ಲರೂ ಮೆಚ್ಕೊತಾ ಇದ್ದೀವಿ ಅನ್ನೇ ಇವರು ಇರಲೇಬೇಕು. ಇವರು ನಿರ್ದೇಶಕ ಅಲ್ಲ, ನಿರ್ದೇಶಕಿ. ಅವರೇ ನಮ್ಮ SwapnaKrishna ಮೇಡಮ್. ಸತ್ಯ ಸೀರಿಯಲಲ್ಲಿ ರಗಡಾಗಿ ಎಲ್ಲ ಮಾಡಿ ಜನ ಒಪ್ಕೊಂಡಿದ್ರು. ಈಗ bhargavillb ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಇವ್ರ ಸ್ಫೂರ್ತಿ ಕೂಡ ಹೌದು. ಅವ್ರನ್ನ ಇವತ್ತು ನಾವು ಮಾತಾಡಿಸ್ತಾ ಹೋಗೋಣ ಬನ್ನಿ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ಕಾರ ತ್ರಿಷಾ ಅವರೇ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ. ನಿಮ್ಮ ನೋಡಿದ್ಮೇಲೆ ಇನ್ನೂ ಎನರ್ಜಿ ಬಂದಿದೆ.
Thank you.
ತುಂಬಾ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಸೀರಿಯಲ್. ಮೇಡಮ್, ನಿಮ್ಮ ಸೀರಿಯಲ್ ಯಾವಾಗಲೂ ಹೆಣ್ಣು ಮಕ್ಕಳನ್ನೇ ಪ್ರಮುಖ ಪಾತ್ರ ಆಗಿ ಮಾಡ್ತೀರಾ, ಯಾಕೆ ಅಂತ ಕೇಳ್ಬೋದಾ?
ಹೆಣ್ಮಕ್ಳ ಕೈಲಿ ಏನೂ ಆಗಲ್ಲ ಅಂತ ಕೆಲವು ವರ್ಗದ ನಂಬ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ಅದು ಉತ್ತರ ಆಗಲಿ ಅಂತ. ಇನ್ನೊಂದು, ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಕಥೆಯನ್ನ ಸಮಾಜಕ್ಕೆ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಒಂದು ಒಳ್ಳೆ ಕಥೆಯನ್ನ ಆಯ್ಕೆ ಮಾಡ್ಕೋತೀನಿ, ಅಥವಾ ಒಳ್ಳೆ ಕತೆ ನನ್ನ ಹತ್ರ ಬರುತ್ತೋ ಎಲ್ಲ, it's all God's destiny ಅಂತಾರಲ್ಲ ಹಾಗೆ.
ನಿಮ್ಮ ಸೀರಿಯಲಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಏನು ಮಾಡ್ತೀವಿ ಗೊತ್ತಾ? ಹೀರೋಯಿನ್ ಫೈಟ್, ಆ ಮಾಸ್ ಫೈಟ್ನ ನಾವು ಖಂಡಿತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತೀವಿ. ಅದರಲ್ಲೂ ನೀವು ಸತ್ಯ ಸೀರಿಯಲಲ್ಲಿ ಮಾಡಿದ್ರಲ್ಲ ಫೈಟ್, ಇವತ್ತಿಗೂ ನಾವು ಮರ್ತಿಲ್ಲ.
Thank you, thank you,
ಇವತ್ತಿಗೂ ನೀವು ಆ character design ಮಾಡಿದ್ದಿರ್ಬೋದು, ಅವ್ರನ್ನ ಒಂದು ಬಾಬ್ ಕಟಿಂಗ್, ಒಂದು ಹುಡುಗಿನ ಹಿಂಗೂ ಮಾಡಿಸ್ಬೋದಾ ಅಂತ ಒಂದು ಹೊಸ ಪ್ರಯೋಗ ಅಂತಾನೆ ಅನ್ನಿಸ್ತು ನಮಗೆ.
thank you.
So ಈಗ ಇನ್ನೊಂದು ಎರಡು ಫೈಟ್ ಮಾಡಿಸಿದ್ರಿ ಈ ಸೀರಿಯಲಲ್ಲಿ ಹೀರೋಯಿನ್ ಜೊತೆ.
Bhargavi, ಹೌದು.
ಸೊ ಹೆಂಗಿರುತ್ತೆ ಮೇಡಮ್, ಎಷ್ಟು ಟೈಮ್ ಕೊಡ್ತೀರಾ ಅದಕ್ಕೆಲ್ಲ, ಆ ಡಿಸೈನಿಗೆಲ್ಲ?
ಫೈಟು ಅಂತ ಬಂದಾಗ ಕೆಲವೊಂದ್ಸಲಿ ಏನಾಗ್ಬಿಡುತ್ತೆ ಅಂದ್ರೆ, ತುರುಕುವಂತ ಒಂದು, ಅಂದ್ರೆ ಹೀರೋಯಿನ್ನ ಫೈಟ್ ಮಾಡ್ತಾ ತೋರಿಸ್ಬೇಕು ಅಂತ ಒಂದು ತುರುಕುವ ದೃಶ್ಯವನ್ನ ಅಂದ್ರೆ ಮಾಡ್ಬೇಕಾಗೋ ಪರಿಸ್ಥಿತಿನೂ ಬರುತ್ತೆ. ಬಟ್ ನನಗೆ ನಾನು ಲಕ್ಕಿ ಅಂತ ಅನ್ಬೋದು. ನನಗೆ ಬಂದಿರುವ ಅಷ್ಟು ಸೀಕ್ವೆನ್ಸ್ಗಳು ತುಂಬಾ ಆರ್ಗ್ಯಾನಿಕ್ ಆಗಿ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಸಾಕಷ್ಟು ತಯಾರಿ ಮಾಡ್ಕೋತೀವಿ. ಎಲ್ಲಿ ಬೇಕು ಅಂದ್ರೆ ಎಲ್ಲಿನ ಸನ್ನಿವೇಶಗಳಲ್ಲಿ ಮಾತಿನ ಹೊಡೆತ ಬೇಕೋ ಅಲ್ಲಿ ಮಾತಿನ ಹೊಡೆತವನ್ನು ಕೊಡ್ತೀವಿ. ಎಲ್ಲಿನ ಸನ್ನಿವೇಶಗಳಲ್ಲಿ ಫಿಸಿಕಲ್ ಆಗಿ ಹೊಡೆತ ಬೇಕೋ ಅಲ್ಲಿ ಅದನ್ನ ಆಯ್ಕೆ ಮಾಡ್ಕೋತೀವಿ. ಅಂದ್ರೆ ಆಯ್ಕೆ ಮಾಡ್ಕೋತೀವಿ, ಪ್ಲಾನಿಂಗನ್ನು ಹಂಗೆ ನೀಟಾಗಿ ಮಾಡ್ಕೋತೀವಿ.
ಓಕೆ, ನಿಮ್ಮ ಎಲ್ಲ ಕಥೆಗಳನ್ನು ನಾವು ಸೀರಿಯಲ್ ಧಾರಾವಾಹಿಗಳನ್ನು ನೋಡಿದ್ದೀವಿ. ಒಬ್ಬ ನಿರ್ದೇಶಕ ಎಷ್ಟೋ ಸೀರಿಯಲ್ಗಳು ಡ್ರಾಪ್ ಔಟ್ ಆಗೋದು ನೋಡಿದ್ವಿ. ಒಬ್ಬ ನಿರ್ದೇಶಕ ಮಾಡುವಾಗ, ಒಬ್ಬ ನಿರ್ದೇಶಕಿಯಾಗಿ, ಒಬ್ಬ ಹೆಣ್ಣು ಮಗಳಾಗಿ ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿ ಇದ್ದೀರಾ, ಹೆಂಗೆ ಅನ್ಸುತ್ತೆ ಮೇಡಮ್ ಈ ಮೂಮೆಂಟ್?
ಖುಷಿ ಆಗತ್ತೆ. ಅಂದ್ರೆ ಹೇಗಿದನ್ನ ಫ್ರೇಸ್ ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಒಂದು ಕಲಾವಿದೆಯಾಗಿ ಇಂಡಸ್ಟ್ರಿಗೆ ಬಂದೆ, ನನಗೆ ನಿರ್ದೇಶನದಲ್ಲೇ ಆಸಕ್ತಿ ಇತ್ತು, ಹೌದು. ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು ನಮ್ಮ ಯಜಮಾನ್ರು. ಸೊ ಹೀಗೆ ಅದನ್ನ ಮಾಡ್ತಾ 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 ಈಗ ಅದು ನನ್ನೊಳಗಡೆ ಅದು ಬೇರೂರು ಬಿಟ್ಟಿದೆ. ಒಳ್ಳೆ ಕಥೆಗಳನ್ನ ನಿರ್ದೇಶನ ಮಾಡಬೇಕು, ಒಳ್ಳೆ ಸಿನಿಮಾಗಳನ್ನ ನಿರ್ದೇಶನ ಮಾಡಬೇಕು ಅನ್ನೋದು ತುಂಬ, ಅಂದ್ರೆ ಒಂದು ಒಳ್ಳೆ ವೆಬ್ ಸೀರೀಸ್ಗಳನ್ನ ಕೂಡ ನಿರ್ದೇಶನ ಮಾಡಬೇಕು ಅನ್ನೋದು ತಲೆಯಲ್ಲಿದೆ. ಆ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಬೇಸಿಕಲಿ ಒಬ್ಬ ಮನುಷ್ಯನಿಗೆ ಯಾವುದೋ ಒಂದು ವೃತ್ತಿ ಒಂದು ಎಕ್ಸೈಟ್ಮೆಂಟ್ ಕೊಡುತ್ತೆ, ಜೀವನದಲ್ಲಿ ಮುನ್ನುಗ್ಗಕ್ಕೆ ಒಂದು ದಾರಿಯನ್ನು ತೋರುತ್ತೆ, ಒಂದು ಸ್ಟ್ರೆಂತ್ ಕೊಡುತ್ತೆ, ಪ್ರತಿದಿನ ಎದ್ದೇಳೋದಕ್ಕೆ ಒಂದು ಕಾರಣ ಆಗತ್ತೆ ಅನ್ನೋದು ಈ ವೃತ್ತಿ. ಸೊ ಈ ವೃತ್ತಿ ನನ್ನನ್ನು ಈ ವೃತ್ತಿ ಆಯ್ಕೆ ಮಾಡ್ಕೊಂಡಿರೋದು ನನಗೆ ಇನ್ನೂ ಖುಷಿ, ನಾನು ಈ ವೃತ್ತಿನ ಆಯ್ಕೆ ಮಾಡಿರೋದು ಇನ್ನೂ ಖುಷಿ.
ಇವಾಗ ಮನೇಲೂ ನೀವು ಆಕ್ಷನ್ ಕಟ್ ರೋಲ್ ಎಲ್ಲ ಹೇಳ್ತಾ ಇರ್ತೀರಾ?
ಇಲ್ಲ, ಆ ಥರ ಎಲ್ಲ ಏನು ಮಾಡಲ್ಲ. ಬಟ್ ಸ್ವಲ್ಪ ಸ್ಟ್ರೆಸ್ಡ್ ಇದ್ದಾಗ ಗೊತ್ತಿಲ್ಲದೆ ಏನೇನೋ ಒಂದು ಎರಡು ಮೂರು ಪದಗಳು, ಶೂಟಿಂಗ್ ಪದಗಳನ್ನು ಯೂಸ್ ಮಾಡ್ತಿರ್ತೀನಿ. ಬಟ್ ಅವಾಗ ಮನೆಯಲ್ಲೆಲ್ಲ ರೇಗಿಸ್ತಿರೋದು ಉಂಟು, ಅಯ್ಯೋ ನೀವು ಶೂಟಿಂಗಲ್ಲಿಲ್ಲ ಮನೆಯಲ್ಲಿದ್ದೀರಾ ಅಂತ. ಬಟ್ ಒಟ್ಟಾರೆ ಜೀವನ ನಿರ್ದೇಶಕಿಯಾಗಿ ತುಂಬ ಚೆನ್ನಾಗಿದೆ.
ನಮ್ಮಲ್ಲಿ ಒಂದು ಮಾತಿದೆ, ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಣು ಮಗಳು ಇರ್ತಾಳೆ ಅಂತ. ಆದ್ರೆ ನಿಮ್ಮ ಯಶಸ್ಸಿನ ಹಿಂದೆ ನಿಮ್ಮ ಹಸ್ಬೆಂಡ್ ಇದ್ದಾರೆ.
ಹೌದು ಹೌದು.
ಸೊ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಮೇಡಮ್?
ಅಂದರೆ ಅವರು ನಾನು ಇಬ್ಬರು ಅಂದರೆ ಥಾಟ್ ಪ್ರಾಸೆಸ್ಸಲ್ಲಿ ಇಬ್ಬರು ಬೇರೆ ಅಲ್ಲ, ಅಂದರೆ ನಾವಿಬ್ಬರು ತಲೆ ಒಂದೇ ಥರ ಓಡುತ್ತೆ. ಅಂದರೆ ಅವರು ನನಗಿಂತ ಅಂದರೆ ನನ್ನ ಗುರುವಾಗಿ ಮುಂದೆ ಇದ್ದಾರೆ. ತುಂಬ ಸಲ ಅವರು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಕತೆಯನ್ನು ಹೆಣಿಬೇಕಾದ್ರೆ ಜೊತೆಗಿರ್ತಾರೆ. ಕತೆಯಲ್ಲಿ ನನ್ನಲ್ಲಿ ಏನೋ ಒಂದು ತಪ್ಪುಗಳನ್ನು ಆಡಿದಾಗ ಇದು ಮಾಡಬಾರ್ದಿತ್ತು ಅನ್ನೋದನ್ನು ಹೇಳ್ಕೊಡ್ತಾರೆ. ಒಟ್ಟಾರೆ ಅವ್ರು ಗುರುವಾಗಿ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಫ್ಕೋರ್ಸ್ ಅಂದರೆ ಗಂಡ ಅಂತ ಬಂದಾಗ ಪ್ರತಿ ಹಂತದಲ್ಲೂ ಅವ್ರು ನನ್ನ ಜೊತೆಗಿದ್ದಾರೆ. ಅಂದರೆ ಪ್ರೊಫೆಷ್ನಲಿ ಆಗ್ಬೋದು, ಪರ್ಸ್ನಲಿ ಆಗ್ಬೋದು, ಇಲ್ಲಿಂದ ಕ್ಯಾರಿ ಮಾಡೋಂಥ ಸ್ಟ್ರೆಸ್ಗಳನ್ನು ನಾವು ಮನೆಯಲ್ಲಿ ಔಟ್ಬಸ್ಟ್ ಮಾಡಿದಾಗಿರ್ಬೋದು, ಅಲ್ಲಿ ಎಲ್ಲ ಟೈಮಲ್ಲೂ ಅವರು ಒಬ್ಬ ಗಂಡನಾಗಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. I am lucky.
And ನೀವಷ್ಟೇ ಅಲ್ಲ, ನಿಮ್ಮಿಬ್ರು ಪೇರ್ ನೋಡಿದಾಗ ಎಷ್ಟೋ ನಾವು ಮುಂದೆ ಮದುವೆ ಆಗೋರ್ಗು ನಮಗೂ ಒಂದು ಪ್ರೇರೇಪಣೆ. ಯಾಕಂದರೆ ಪರ್ಸ್ನಲ್ ಲೈಫಲ್ಲಿ ಸಪೋರ್ಟಿಗಿಂತನೂ ಪ್ರೊಫೆಷನಲ್ಲೂ ಸಪೋರ್ಟ್ ಮಾಡೋರು ತುಂಬ ಕಮ್ಮಿ. ಈಗಿನ ಕಾಲದವ್ರು ಹೆಂಗಿದ್ದಾರೆ ಅಂದರೆ ಚಿಕ್ಕ ಪುಟ್ಟಕ್ಕೂ ವಿಷಯ ಜಗಳ, ಮನಸ್ತಾಪಗಳು, ಅದು ಚಿಕ್ಕ ವಿಷಯದಿಂದ ಶುರುವಾಗಿ ಡಿವೋರ್ಸ್ ತನಕ ಹೋಗೋದು ಅಂತಿದೆ. ಅಂಥದ್ರಲ್ಲಿ ನೀವು ಈ ಫೀಲ್ಡಲ್ಲಿ ಇಬ್ಬರು ಇಷ್ಟು ಅಚೀವ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ.
Thank you.
Madam, ನೀವೇನು ಅಡ್ವೈಸ್ ಮಾಡ್ತೀರಾ ಈಗಿನವರಿಗೆ?
ಈಗಿನ ಯಂಗ್ ಜನ್ರೇಷನ್ಗೆ ನಾನು ಹೇಳೋದೇನೆಂದರೆ, ನಿಮಗೆ ಕಮಿಟ್ಮೆಂಟ್ ಕೊಡೋಕ್ಕಾಗಲ್ಲ ಜೀವನದಲ್ಲಿ ಅಂದರೆ ರಿಲೇಷನ್ಶಿಪ್ ಒಳಗಡೆನೆ ಹೋಗಬೇಡಿ. ಇಲ್ಲ ಅಂತಂದರೆ ನಿಮ್ಮ ಹಿಂದೆ ಅಥವಾ ನಿಮ್ಮ ತಂದೆ ತಾಯಿ ಇರ್ತಾರೆ, ನಿಮ್ಮ ಆ ಹುಡುಗನ ತಂದೆ ತಾಯಿ ಇರ್ತಾರೆ, ಅವರ ರೆಸ್ಪೆಕ್ಟ್ ಇರುತ್ತೆ. ಅದೆಲ್ಲ ಹೊರತುಪಡಿಸಿ ಯೋಚನೆ ಮಾಡೋದಾದರೂ ಒಂದು ರಿಲೇಷನ್ಶಿಪ್ಪಿಗೆ ಬೇಕಾಗಿರೋದು ಸ್ಟ್ರಾಂಗ್ ಬಿಲೀಫ್. ಅಂದರೆ ಆ ನಂಬಿಕೆ ಇಲ್ಲ ಅಂದರೆ ಅದರೊಳಗಡೆನೆ ಎಂಟ್ರಾಗೋದೇ ತಪ್ಪು. ಫಾರ್ ಎಕ್ಸಾಂಪಲ್ ನಾನೇನು ಹೇಳ್ತೀನಿ ಅಂತಂದರೆ, ಇವಾಗ ಅನ್ನಿಸ್ತಿರತ್ತೆ ಎಲ್ಲೋ ಒಂದು ಈ ವಿಚಾರದಲ್ಲಿ ನನಗೆ ಇವ್ರಿಗೆ ಹೋಲಿಕೆ ಆಗ್ತಿಲ್ಲ ಅಂತ. ಆ ಹೋಲಿಕೆ ಆಗ್ತಿಲ್ಲ ಅಂತಂದಾಗ ನಾವು ಏನು ಎಫರ್ಟ್ ಹಾಕಿ ಹೋಲಿಕೆ ಮಾಡ್ಕೋತೀವಿ ಅನ್ನೋದು, ಹೊಂದಾಣಿಕೆ ಮಾಡ್ಕೋತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ಒಂದು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಅಪ್ಪ ಅಮ್ಮನ ಜೊತೆ ನಾವು ಹೊಂದ್ಕೋತೀವಿ ಅದೇ ಕಾರಣಗಳಿಗೆ, ತಮ್ಮ ತಂಗಿ ಜೊತೆ ಹೊಂದ್ಕೋತೀವಿ ಅದೇ ಕಾರಣಗಳಿಗೆ, ಆದರೆ ಅತ್ತೆ ಮಾವ, ನಾದ್ನಿ ತಂಗಿ, ನಾದ್ನಿ ಅಥವಾ ಗಂಡ, ಗಂಡನ ತಮ್ಮ ಇನ್ಯಾರೋ ಬಂದಾಗ ಅದೇ ರೀಸನ್ಗಳಿಗೆ ಅವ್ರ ಜೊತೆ ಹೊಂದ್ಕೊಳ್ಳಲ್ಲ. ಅದು ಯಾಕೆ?
ಅಂದರೆ ಬಹುತೇಕ ಬಿರುಕುಗಳು ಬರೋದು ಈ ಥರದ ಒಂದು ಸಣ್ಣ ಸಣ್ಣ ಈಗೋಗಳಿಂದ. ಸಣ್ಣ ಸಣ್ಣ ಈಗೋಗಳಿಂದ ಬದಿಗೊತ್ತಿದ್ರೆ ಮಾತ್ರ ಒಂದು ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಯಾಕೆಂದರೆ ನಮ್ಮ ಹಾಗೆ ಎದುರುಗಡೆ ಇರೋರ್ಗೂ ಒಂದು ಎಮೋಷನ್ಸ್ ಇರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡಾಗ ನಾವು ತಪ್ಪು ಮಾಡಲ್ಲ. ನಾವು ತಪ್ಪು ಮಾಡ್ತೀವಲ್ಲ, ನಾವು ಮನುಷ್ಯರೇ ಅಲ್ವಾ? ಒಂದು ರಿಲೇಷನ್ಶಿಪ್ ಹಾಳಾಗೋದಕ್ಕೆ ಇಬ್ಬರು ಕಾರಣ ಆಗ್ತಾರೆ. ಸೊ ನಮ್ಮ ತಪ್ಪನ್ನು ನಾವು ತಿದ್ಕೊಂಡು ಅವರ ತಪ್ಪನ್ನು ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರೆ ಆ ಒಂದು ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಆ ನಂಬಿಕೆ ನಿಮ್ಗಿದೆ ಅಂದರೆ ಮಾತ್ರ you should get insight.
ಒಬ್ರು ಬೆಳೀತಾ ಇದೀವಿ ಅನ್ನೋ ತುಳಿಯೋರು ಸಾಮಾನ್ಯ ಈ ಕಾಂಪಿಟೇಷನ್ ಇದರಲ್ಲಿ. ಅಂಥರಲ್ಲಿ ನೀವು ಗಂಡ ಹೆಂಡತಿ ಇಬ್ಬರು ಸೀರಿಯಲ್ಲಿಗೆ ಎಫರ್ಟ್ ಹಾಕ್ತಾ ಇದ್ದೀರಾ. ನೀವು ಸ್ಟಾರ್ಟಿಂಗಲ್ಲಿ ಯಾವ್ಯಾವ ಥರ ಸ್ಟ್ರಗಲ್ನ ಫೇಸ್ ಮಾಡಿದ್ದೀರಾ ಮೇಡಮ್? ನಿಮ್ಮ ಆ ಟೈಮಲ್ಲಿ ನಿಮ್ಮಿಬ್ರು ಬಾಂಡಿಂಗ್ ಹೆಂಗಿತ್ತು? ಎಷ್ಟು ಸ್ಟ್ರಾಂಗಾಗಿ ನಿಂತ್ಕೊಂಡ್ರಿ ಇಬ್ರು ಒಬ್ರಿಗೊಬ್ರು?
ನಿರ್ದೇಶನ ಅಂತ ಬಂದಾಗ ನಾನು ನಿರ್ದೇಶನಕ್ಕೆ ಯಾವುದು ಕ್ಲಾಸಸ್ಗೆ ಹೋಗಿಲ್ಲ. ನಾನು ಆ್ಯಕ್ಟ್ ಮಾಡ್ತಿದ್ದಾಗ ಆದಂಥ ಒಂದಷ್ಟು ಕಲಿಕೆಗಳಿರ್ಬೋದು. ಬಟ್ ನಾನು ನಿರ್ದೇಶನವನ್ನು ತುಂಬ ಅಚ್ಚುಕಟ್ಟಾಗಿ ಕಲಿಯೋಕೆ ಶುರು ಮಾಡಿದ್ದು ಎಡಿಟಿಂಗ್ ರೂಮಲ್ಲಿ. ಎಡಿಟಿಂಗ್ ರೂಮಲ್ಲಿ ಒಂದು ಒಳ್ಳೆ ಬೇರೆ ಪ್ರಪಂಚ ಕಾಣುತ್ತೆ ಒಬ್ಬ ನಿರ್ದೇಶಕನಿಗೆ, ಅಥವಾ ನಮ್ಮ ತಪ್ಪುಗಳನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಒಬ್ಬ ನಿರ್ದೇಶಕನಿಗೆ ಈ ಶಾಟ್ ಬೇಕಿತ್ತು, ಇದು ಚೆನ್ನಾಗಿಲ್ಲ, ಇದು ಹಿಂಗೆ ಮಾಡಬೇಕಿತ್ತು ನಾವು ಅದು. ಸೊ ನನಗೆ ಬಹುತೇಕ ಜವಾಬ್ದಾರಿಗಳನ್ನು ಆ ನಾವು ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿದಾಗ ಅಲ್ಲಿ ಕೊಟ್ಟಿದ್ರಿಂದ ನಾನು ಅಲ್ಲಿ ಕೂತ್ಕೊಂಡು ಸಾಕಷ್ಟು ವಿಮರ್ಶೆಗಳನ್ನು ಮಾಡಿಕೊಂಡು ಡೈಲಾಗ್ ಇರ್ಬೋದು, ಕರೆಕ್ಷನ್ಸ್ ಇರ್ಬೋದು, ಅಥವಾ ಶಾರ್ಟ್ ಕರೆಕ್ಷನ್ಸ್ ಇರ್ಬೋದು, ಅದು ನಾನು ನನ್ನ ಟೀಮ್ಗೆ ಕಮ್ಯುನಿಕೇಟ್ ಮಾಡ್ತಿದ್ದೆ. ಸೊ ಇಲ್ಲಿ ನಾನು ನಿರ್ದೇಶನ ಕಲ್ತಿದ್ದು. ಸೊ ಆಬ್ವಿಯಸ್ಲಿ ಅಂದರೆ ಒಂದು ಹೆಣ್ಮಗಳು ನಿರ್ದೇಶನವನ್ನು ಕಲ್ತಿದ್ದಾಳ ಅನ್ನೋದೊಂದು ಕ್ವೆಶ್ಚನ್ ಮಾರ್ಕು, ಮಾಡಬಲ್ಲೆ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸ್ಟ್ರಗಲ್ನ, ಅಂದರೆ ಬ್ಯಾಗೇಜ್, ಅಂದರೆ ಕೃಷ್ಣನ ಹೆಂಡತಿ ಅನ್ನುವ ಒಂದು ಹೆಸರಿದ್ರೂ ಅನುಮಾನಿಸಿದ್ದು ಉಂಟು. ಸಾಕಷ್ಟು ಜನ ನಾನು ನಿರ್ದೇಶನ ಮಾಡ್ತೀನಿ ಅಂದಾಗ ಅವರ ಯಾರೋ ಎಪಿಸೋಡ್ ಡೈರೆಕ್ಟರ್ನ ಇಟ್ಕೊಂಡು ನಿರ್ದೇಶನ ಮಾಡ್ತಾರಂತೆ, ಅವ್ರು ಮಾಡಲ್ವಂತೆ, ಸುಮ್ಮನೆ ಬಂದು ಹೋಗ್ತಾರಂತೆ ಸೆಟ್ಟಿಗೆ. ಸೊ ಅದೆಲ್ಲ ಅದಕ್ಕೆಲ್ಲ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ, ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಬಟ್ ಈ ಥರ ಎಲ್ಲ ಗೊತ್ತಾಗ್ತಿದ್ದಾಗ ನಾನು ಅವರನ್ನು ನೋಡಿ ಅಂದರೆ ಒಂದು ಕ್ಷಣ ಬೇಜಾರು ಆಗ್ತಿತ್ತು, ಒಂದು ಕ್ಷಣ ಅವರನ್ನೆಲ್ಲ ನೋಡಿ ನಗ್ತಾನೂ ಇದ್ದೆ. ಅಂದರೆ it's not that ನಾನು ಇವತ್ತೇನೋ ಒಂದು ದೊಡ್ಡ ನಿರ್ದೇಶಕಿ ಆಗ್ಬಿಟ್ಟಿದ್ದೀನಿ ಅಂತ ಈ ಮಾತು ಹೇಳ್ತಿಲ್ಲ, ನಾನು ಇನ್ನೂ ಕಲೀತಾ ಇದ್ದೀನಿ. ಬಟ್ ಏನಂದರೆ ಒಬ್ಬರು ಕಲ್ತ್ಕೊಂಡು ಏನೋ ಒಂದು ಮಾಡುವ ಪ್ರಯತ್ನದಲ್ಲಿ ಇದ್ದಾಗ ಅವ್ರು ಅಂದರೆ ಕಾಲೆಳೆಯೋರು ಇದ್ದೇ ಇರ್ತಾರೆ ಪ್ರಪಂಚದಲ್ಲಿ. ಅವತ್ತೇ ನನಗೆ ಅರ್ಥ ಆಗಿದ್ದು ಅವ್ರನ್ನೆಲ್ಲ ಸೈಡಿಗೆ ಹೊಡಿಬೇಕು, ನನ್ನ ಪಾಡಿಗೆ ನನ್ನ ಮುಂದಕ್ಕೆ ಹೋಗ್ತಾ ಇರಬೇಕು ಅನ್ನೋರು ಅಂತಾನೆ ಇರ್ತಾರೆ, ಒಳ್ಳೇದು ಮಾಡಿದ್ರು ಅಂತಾರೆ, ಮಾಡದೇ ಇದ್ರು ಅಂತಾರೆ. ಸೊ ಸ್ಟ್ರಗಲ್ಸ್ ಅಂತ ನಾನು ತುಂಬ ಜಾಸ್ತಿ ಯಾವುದನ್ನು ತಲೆಗೆ ಹಚ್ಕೊಂಡಿಲ್ಲಮ್ಮ. ಇನಿಷಿಯಲಿ ಮನುಷ್ಯಲಾಗಿ ನನಗೂ ಕೆಲವೊಂದು ವಿಚಾರದಲ್ಲಿ ನೋವಾಯಿತು, ಬಟ್ ಅದನ್ನು ಹೆಂಗೆ ಬದಿಗೊತ್ತು ನಡಿಬೇಕು ಅನ್ನೋದನ್ನು ಅವರೇ ಕಲಿಸ್ಕೊಟ್ರು. So I am happy.
Madam, ನಿಮ್ಮ ಪ್ರೊಡಕ್ಷನಲ್ಲಿ ಖುಷಿ ಆಗೋದೇನು ಗೊತ್ತಾ? ನೀವು ಹೊಸಬ್ರಿಗೆ ಅವಕಾಶ ಕೊಡ್ತೀರಾ.
ನಿಮ್ಮಲ್ಲಿ ಹೊಸತನಕ್ಕೆ ಅವಕಾಶ ಕೊಡ್ತೀರಾ, ಹೊಸಬ್ರಿಗೆ ಅವಕಾಶ ಕೊಡ್ತೀರಾ. ನಿಮ್ಮ ಪ್ರೊಡಕ್ಷನಿಂದ ಬಂದವರು ಇವತ್ತು ಎಲ್ಲೆಲ್ಲೋ ಬೇರೆ ಬೇರೆ ಸ್ಥಾನಗಳಲ್ಲಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಸೊ ಬೇರೆ ಬೇರೆ ಹೆಸರುಗಳನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಹೆಂಗೆ ಖುಷಿ ಆಗುತ್ತೆ, ಅದೊಂದು ನಿಮ್ಮ ಕನಸಿನ ಕೂಸು ಇವತ್ತು ಈ ಥರ ಬೆಳೀತಾ ಇದೆ.
ಒಳ್ಳೆಯ ಅವಕಾಶಗಳನ್ನ ಅಂದರೆ ಕೊಡಬೇಕು ಅನ್ನೋದು ನನಗೆ ತುಂಬ, ಕೊಡಬೇಕು ಅನ್ನೋದಕ್ಕಿಂತ ಅದು ಅವ್ರು ಪಡ್ಕೊಂಡು ಬರೋದು, ಪ್ರಾಜೆಕ್ಟ್ ಡಿಮ್ಯಾಂಡ್ ಮಾಡೋದು. ಇಲ್ಲಿ ನಾವು ಬರೀ ಆಯ್ಕೆ ಮಾಡುವಂಥ ಸ್ಥಾನದಲ್ಲಿ ಕೂತಿರ್ತೀವಿ ಅಷ್ಟೇ. ನಾನು ತುಂಬ ಡಿವೈನ್ ಬಿಲೀವರು. ಸೊ ನನ್ನ ಹತ್ರ ಯಾವುದೇ ಒಂದು ಹೊಸ ಹುಡುಗಿ ಬಂದ್ರು ಅಥವಾ ಯಾವುದೇ ಒಂದು theatre artist, I prefer theatre artist, ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಯಾಕೆಂದರೆ ಅವ್ರ ಹತ್ರ ನಾನು ಕಲಿಯೋದು ತುಂಬ ಇರುತ್ತೆ. ಸೊ ಈ ಹೊಸ ಮುಖಗಳು, ಹೊಸ ಪ್ರತಿಭೆಗಳು ನಮ್ಮ ಹತ್ರ ಬಂದಾಗ ಇವ್ರ ಕೈಯಲ್ಲಿ ಆಗತ್ತೆ, ಇವ್ರು ಒಂದು ಶೋ ಜವಾಬ್ದಾರಿಯನ್ನು ಹೊತ್ಕೋಬೋದು ಹೆಗಲ ಮೇಲೆ. Especially we are talking about leads ಅಂತ ಬಂದಾಗ, ಓಕೆಪ್ಪ ಇವ್ರ ಜವಾಬ್ದಾರಿನ ಅಂದರೆ ಅಫ್ಕೋರ್ಸ್ ನಮ್ಮ ವಾಹಿನಿಗಳು ಕೂಡ ನಮ್ಮ ಮುಖನ ಒಂದ್ಸಲಿ ನೋಡ್ತಾರೆ, ಓಕೆನಾ ನಿಮ್ಮ ಕೈಲಿ ಇವ್ರ ಕೈಲಿ ಆಗತ್ತಾ, do you think ಆಗತ್ತಾ ಇವ್ರ ಕೈಯಲ್ಲಿ ಅನ್ನೋ ಥರ ಕೇಳಿದಾಗ ನಾವು ಒಂದು ಚಿಕ್ಕ ಕಾನ್ಫಿಡೆನ್ಸ್ ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮಗೆ ಕಾನ್ಫಿಡೆನ್ಸ್ ಅನ್ಸೋ ಅಷ್ಟು ಪ್ರತಿಭೆಗಳಿಗೆ ನಾವು ಇಲ್ಲ ಮಾಡ್ತಾರೆ ಅಥವಾ ಮಾಡಿಸ್ತೀವಿ, ನಮ್ಗೆ ಅನ್ಸ್ಬಿಡತ್ತೆ, ಓಕೆ ಇವ್ರ ಕೈಲಿ ಮಾಡಿಸ್ಬೋದು, ಇವ್ರ ಕೈಲಿ ಆಗಲ್ಲ, ಸ್ವಲ್ಪ ಕಷ್ಟ ಆಗತ್ತೆ, ಅಥವಾ ಒಂದು ಸ್ವಲ್ಪ ಗೇರ್ ತುಳಿದು ತುಳಿದು ಚೆನ್ನಾಗಿ ಮಾಡಿಸ್ಬೇಕು ಇವ್ರಿಗೆ, ಚೆನ್ನಾಗಿ ಇವರನ್ನ ನಟನೆಗೆ ಕರ್ಕೊಂಬರ್ಬೇಕು ಅನ್ನೋ ಥರದ್ದೆಲ್ಲ ಇದ್ದಾಗ ಒಂದು ಜಾಸ್ತಿ ಎಫರ್ಟ್ ಹಾಕ್ತೀವಿ. ಬಟ್ ಅಫ್ಕೋರ್ಸ್ ನಾವು ಹೇಳ್ದಂಗೆ, ನೀವು ಅವಾಗಲೇ ಹೇಳ್ದಾಗೆ ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು ಅನ್ನೋದು ನನ್ನ ಸ್ಟ್ರಾಂಗ್ ನಂಬಿಕೆ ಕೂಡ. ಏಕೆಂದರೆ ಪ್ರತಿಭೆಗಳು ಬರ್ತಾ ಇರಬೇಕು.
ನಾವು ಹೊಸಬ್ರನ್ನ ನೋಡ್ತಾ ಇರಬೇಕು ನಾವು ಕೂಡ.
ಹೌದು ಹೌದು,
ಮನೇಲಿ ನಿರ್ದೇಶಕರು ಯಾರು ಮ್ಯಾಮ್? ಕೃಷ್ಣ ಸರ ನೀವಾ?
ನಾವು ಜಾಯಿಂಟ್ ಫ್ಯಾಮಿಲಿ. ಸೊ ನಮ್ಮ ಮನೆಯಲ್ಲಿ ನಿರ್ದೇಶಕರು ನಮ್ಮಮ್ಮ, ನಮ್ಮತ್ತೆ.
ಇವಾಗಲೂ ಜಾಯಿಂಟ್ ಫ್ಯಾಮಿಲಿ ಮ್ಯಾಮ್.
ಹೌದು.
ಆ್ಯಕ್ಚುಲಿ ನಿಮ್ಮ ಡೈರೆಕ್ಷನ್‌ಗೆ ನಾನು ಮೊದಲೇ ಅಭಿಮಾನಿ ಆಗಿದ್ದೆ. ಇದನ್ನು ಕೇಳಿದ್ಮೇಲೆ ಇನ್ನೂ ಖುಷಿ ಆಗುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಚಿಕ್ಕ, ಅದೇ ನಾನು ಅವಾಗಲೇ ಹೇಳಿದೆ, ಚಿಕ್ಕ ಪುಟ್ಟ ಮಿಸ್ಟೇಕ್ ಬಂದರೆ ಸಂಬಂಧಗಳೇ ಮುರಿದೋಗುತ್ತೆ ಅಂಥದ್ರಲ್ಲಿ ಕೂಡು ಕುಟುಂಬದಲ್ಲಿ. ಆ್ಯಂಡ್ ಈಗ ನಾವು ಅಚೀವ್ ಮಾಡ್ತೀವಿ ಅಂತ ಹೊರಟಾಗ ಅಥವಾ ಈ ಫೀಲ್ಡಿಗೆ ನಮ್ಮ ಅಪ್ಪ ಅಮ್ಮ ನಮ್ಮ ಮಕ್ಕಳು ಅನ್ನೋ ಕಾರಣಕ್ಕೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಮುಂದೆ ಪುಷ್ ಮಾಡ್ತಾರೆ, ಇಲ್ಲ ನೀನು ಮಾಡು ಅಂತ. ಆದರೆ ನಾವು ಹೋದಂಥ ಮನೇಲಿ ಒಂಚೂರು ಕಷ್ಟ, ಓ ಅವಳಿಗೆ ಯಾಕೆ ಬೇಕಿತ್ತು, ಮನೇಲಿ ಇದೆಯಲ್ಲ ನೋಡ್ಕೊಂಡು ಹೋಗು. ನಿಮ್ಮ ಮನೇಲಿ ಹೆಂಗೆ ತಗೊಂಡ್ರು ಇದನ್ನೆಲ್ಲ?
ಆ ಥರ ಖಂಡಿತ ನಿಜವಾಗ್ಲೂ ಇಲ್ಲ. ಆ ವಿಚಾರದಲ್ಲಿ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಆ ಮನಸ್ಥಿತಿ ಯಾರಿಗೂ ಇಲ್ಲ ನಮ್ಮ ಮನೇಲಿ. ಅಂದರೆ ನಮ್ಮ ಮಾವನವ್ರು ಇದ್ದಾಗಲೂ ಅಷ್ಟೇ, ಅವರು ಪ್ರತಿಯೊಂದು ಹಂತದಲ್ಲೂ, ಇವತ್ತು ಅವ್ರು ಇಲ್ಲ, ಬಟ್ ಪ್ರತಿಯೊಂದು ಹಂತದಲ್ಲೂ ಅವರು ನನ್ನನ್ನು ಇಲ್ಲ ನಿನ್ನ ಕೈಲಾಗತ್ತೆ ಮಗಳೇ, ನೀನು ಹೋಗು, ನೀನು ಮಾಡು ಅಂತ ಪ್ರತಿಯೊಂದಕ್ಕೂ ಅವರು ನನಗೆ ಪ್ರೋತ್ಸಾಹ ಕೊಡ್ತಾರೆ. ಹಾಗೆ ಅತ್ತೆನೂ ಕೂಡ, ನೀ ಇಲ್ಲಮ್ಮ ಮಾಡು, ನಿನ್ನ ಪಾಡು ನೀ ಕೆಲಸ ಮಾಡ್ಕೊ, ಈ ಹಬ್ಬ ಹರಿದಿನದಲ್ಲಿ ನನಗೇನೋ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ ಅಥವಾ ಇನ್ನೇನೋ, ಇಲ್ಲಮ್ಮ ನೀನು ಆರಾಮಾಗಿ ಕೆಲಸ ಮಾಡ್ಕೊ, ನಾನು ನೋಡ್ಕೋತೀನಿ ಇದನ್ನೆಲ್ಲ, ಉಳಿದಿದ್ದನ್ನೆಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಹಾಗೆ ನನ್ನ ಕೋ ಸಿಸ್ಟರು ಕೂಡ, ನಾವೆಲ್ಲ ಒಟ್ಟಿಗೆ ಒಂದೇ ಮನೇಲಿರೋದು, 8 ಜನ ಇರ್ತೀವಿ ನಾವು ಒಟ್ಟಿಗೆ, ನಮ್ಮ ಮಕ್ಕಳು ಸೇರಿ. ಸೊ ಅವಳು ಅಷ್ಟೇ, ಅಂದರೆ ಸಾಕಷ್ಟು ಮನೆಯ ಎಲ್ಲ ಕೆಲಸಗಳನ್ನು ಅವಳೇ ನೋಡ್ಕೋತಾಳೆ, ಮಕ್ಕಳನ್ನು ಅವಳೇ ನೋಡ್ಕೋತಾಳೆ. ಸೊ ಯಾವುದೇ ಒಂದು ಹಂತದಲ್ಲಿ ಅವ್ರು ಹೋಗ್ತಿದಾರಲ್ಲ, ನಾನು ಮಾತ್ರ ಇದನ್ನ ಮಾಡ್ತಾ ಇದ್ದೀನಲ್ಲ, ಆ ಥರದ್ದು ಯಾವ ಮನಸ್ಥಿತಿನೂ ಇಲ್ಲ. ಖುಷಿ ಖುಷಿಯಾಗಿದ್ದೀವಿ. ಅಂದರೆ ಟಚ್ ವುಡ್ <laughs> ಟಚ್ ವುಡ್, ಖುಷಿ ಖುಷಿಯಾಗಿದ್ದೀವಿ. ಅಂದರೆ ಒಬ್ರು ಗೆದ್ರೆ ಇನ್ನೊಬ್ರು ಖುಷಿ ಪಡ್ತಾರೆ, ಗೆಲ್ಲಿ ಅಂತ ಆಸೆ ಪಡ್ತಾರೆ. ಮಕ್ಕಳು ಹಾಗೇನೆ. ಸೊ ಒಟ್ಟಾರೆ ನಾನು ಲಕ್ಕಿ ಅಮ್ಮ.
ಅಂದ್ರೆ ಶೂಟಿಂಗ್ ಇಲ್ದಿರೋ ಫ್ಯಾಮಿಲಿ ಜೊತೆ ನಿಮಗೆ ಬೋರಿಂಗ್ ಅನ್ನೋದೇ ಇಲ್ಲ.
ಓ yes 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 yes, ಮನೇಲೇ ಇರ್ತೀನಿ. ಮನೇಲಿ ಇರಬೇಕು ಅಂತ ಪ್ರೇ ಮಾಡ್ತೀನಿ. ಯಾಕೆಂದ್ರೆ ಮನೇಲಿ ಇರೋಕೆ ಅವಕಾಶನೇ ಸಿಗಲ್ಲ ನಮಗೆ. ಬಹುತೇಕ ಶೂಟಿಂಗ್ ಅಂತೆ, ಮೀಟಿಂಗ್ ಅಂತೆ, ಡಿಸ್ಕಷನ್ ಅಂತೆ, ಆ ಥರನೇ ಆಗ್ಬಿಡುತ್ತೆ. ಸಿಕ್ಕಿದ್ರೆ ಖುಷಿ ಆಗುತ್ತೆ.
ಅವರೆಲ್ಲ ಸೀರಿಯಲ್ ನೋಡ್ತಾರಲ್ಲ, ಏನ್ ಹೇಳ್ತಾರೆ ಮೇಡಮ್?
ಓ, ನೋಡ್ತಾ ನೋಡ್ತಾರೆ. ಅಂದ್ರೆ ಹೆತ್ತವ್ರಿಗೆ ಹೆಗ್ಣ ಮುದ್ದಲ್ಲಮ್ಮ, ಹಾಗೆ ಮನೆಯವ್ರಿಗೂ ಮನೆಯವರು ಮಾಡುವ ಎಲ್ಲ ಕೆಲಸಗಳು ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಹೊರತುಪಡಿಸಿ, ಅದ್ರ ಹೊರತುಪಡಿಸಿ ಹೇಳೋದಾದ್ರೆ ಮಕ್ಕಳಿಗೆ ಸ್ವಲ್ಪ ಈಗಿನ ಮಕ್ಕಳಲ್ವಾ, ಇದೇನು ಮಮ್ಮಿ ಹಿಂಗೆ ಮಾಡ್ಬಿಟ್ಟಿದ್ದೀರಾ, ಈ ಥರ ಎಲ್ಲ ಯಾರು ಮಾಡ್ತಾರೆ ಇವಾಗ, ಇದೇನು ಮಮ್ಮಿ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟಿದ್ದೀರಾ, ಏ ಚೆನ್ನಾಗಿರ್ಲಿಲ್ಲ ಮಮ್ಮಿ, ಇನ್ನು ಹಿಂಗೆ ಮಾಡ್ಬೋದಾಗಿತ್ತು ನೋಡಿ ನೀವು ಅನ್ನೋ ಥರ ಐಡಿಯಾಗಳು. ಅಂದರೆ ಒಂದು ಒಳ್ಳೆ ವಿಮರ್ಶೆ, ಒಂದು ಹೆಲ್ತಿ ವಿಮರ್ಶೆಗಳನ್ನು ಕೊಡ್ತಾರೆ. ಆಮೇಲೆ ಎಲ್ಲೋ ಒಂದು ಕಡೆ ಅಪ್ಸೆಟ್ ಆದ, ಏ ಬಿಡಿ ಮಮ್ಮಿ ಚೆನ್ನಾಗಾಗತ್ತೆ, ತಲೆ ಕೆಡ್ಸ್ಕೋಬೇಡಿ, ಏನಕ್ಕೆ ನೀವು ಅಷ್ಟೊಂದು ಫೀಲ್ ಮಾಡ್ಕೋತೀರಾ, ಚೆನ್ನಾಗೇ ಬರ್ತಾ ಇದೆ ಮಮ್ಮಿ ಅನ್ನೋ ಥರ ಎಲ್ಲವೂ ಆಗತ್ತೆ. ಒಟ್ಟಾರೆ ಮನೆಯಲ್ಲಿ ಖುಷಿ ಖುಷಿಯಾಗಿರ್ತೀವಮ್ಮ.
ಮ್ಯಾಮ್, ಒಬ್ಬ ಆರ್ಟಿಸ್ಟಿಕ್ ಕಮೆಂಟ್ಸ್ ಬರೋದು ಕಾಮನ್ನು. ಡೈರೆಕ್ಟ್ರನ್ನ ರೆಕಗ್ನೈಸ್ ಇವಾಗಿನ ಟೆಲಿವಿಷನ್ ಅಲ್ಲಿ ಇಲ್ಲಿ ಅವಾರ್ಡ್ ಫಂಕ್ಷನಲ್ಲಿ ನಾವು ನಿಮ್ಮನ್ನ ನೋಡಿ ಸೊ ಇವ್ರು ಡೈರೆಕ್ಟ್ರು ಅಂತ ಗೊತ್ತಾಗುತ್ತೆ. ನಿಮ್ಮನ್ನ ಹೆಂಗೆ ರೆಕಗ್ನೈಸ್ ಮಾಡ್ತಾರೆ ಮೇಡಮ್?
ನನ್ನನ್ನು ನಿರ್ದೇಶಕಿಯಾಗಿ ರೆಕಗ್ನೈಸ್ ಮಾಡೋದು ತುಂಬ ಖುಷಿ ಇದೆ ಅಮ್ಮ ನನಗೆ. ಯಾಕೆಂದರೆ ಬಹುತೇಕ ದೇವಸ್ಥಾನಗಳಲ್ಲಿ ಹೋದ್ರೂ ಅಥವಾ ಯಾವುದೋ ಹೋಟೆಲ್ಗಳಿಗೆ ಹೋದ್ರೂ ಅಥವಾ ಇನ್ನೆಲ್ಲೋ ಹೋದ್ರೂ ಫಂಕ್ಷನ್ಗಳಿಗೆ ಹೋದ್ರೂ, ನೀವು SwapnaKrishna ಅಲ್ವಾ, ನೀವು ಸೀರಿಯಲ್ ಡೈರೆಕ್ಟ್ ಮಾಡ್ತೀರಲ್ವಾ ಅಂದಾಗ ಒಂದು ನಿರ್ದೇಶಕರು ಅಥವಾ ಆ ಪಟ್ಟಕ್ಕೆ ಸಿಗುವಂಥ ಒಂದು ಗೌರವ, ಅಂದರೆ ಹೌದಪ್ಪ ನಾನು ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಗುರ್ತಿಸ್ಕೊಂಡಿದ್ದೆ, ನಾನು ಗುರ್ತಿಸ್ಕೋತಾ ಇದ್ದೀನಿ, ಅದೊಂದು ಖುಷಿ ಮಾ. ಅದು ಯಾರಿಗೆ ಆದರೂ ಅದು ಖುಷಿ ಆಗುತ್ತೆ, ನನಗೂ ಹಾಗೆ ಖುಷಿ ಆಗುತ್ತೆ.
ಮೇಡಮ್, ನಿಮಗೆ ಮೈಥಾಲಜಿ ಡೈರೆಕ್ಷನ್ ಮಾಡಬೇಕು ಅಂತ ಏನಾದ್ರು ಇದೆಯಾ?
ಓ, ನಂಗೆ ತುಂಬ ಇದೆ, ಇನ್ನು ಏನೇನೋ ಇದೆ ತಲೆಯಲ್ಲಿ ಮಾಡೋಕ್ಕೆ
ಒಂದು ಸ್ವಲ್ಪ ಹೇಳ್ಕೊಬೋದಾ, ಇನ್ನು ಯಾವ ಥರ ಪ್ರಾಜೆಕ್ಟ್ನ ಮಾಡಬೇಕು ಅನ್ನೋ ಆಸೆ ಇದೆ?
ಸಾಕಷ್ಟು. ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಮೈಥಾಲಜಿಕಲ್ ಕ್ಯಾರೆಕ್ಟರ್ಸ್ ಇದ್ದಾರೆ, ಸಾಕಷ್ಟು ಅಂದರೆ ರಾಜರ ಕತೆಗಳಿದೆ, ರಾಣಿಯರ ಕತೆ ಇದೆ, ಒಂದೊಂದು ಕ್ಯಾರೆಕ್ಟರ್ಗಳ ಕತೆ ಇದೆ. ಅದನ್ನೆಲ್ಲ ನಾವು ಬಿಡಿಸ್ತಾ ಹೋಗ್ಬೇಕಂದ್ರೆ ನಾವು ಕೆಲವೊಂದು ರಿಸರ್ಚ್ ಮಾಡ್ತಾ ಇದ್ದೀವಿ. ಇವ್ರ ಕತೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇವ್ರ ಕತೆಯನ್ನ ಜನಕ್ಕೆ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು, ಜನಕ್ಕೆ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದಷ್ಟು ತುಂಬ ತುಂಬ ಇದೆ ಅಮ್ಮ, ಅದ್ರ ಬಗ್ಗೆ ಇದೆ, ನಾವು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಮೇಡಮ್, ಇವಾಗ ಒಂದು ಸಮಾಜದಲ್ಲಿ ಆಗುವಂಥದ್ದನ್ನೇ ಇವತ್ತು bhargavillb ಮೂಲಕ ತೋರಿಸ್ತಾ ಇದ್ದೀರಾ, ಏನು ನಡೀತಾ ಇದೆ ನಮ್ಮ ಸುತ್ತ ಸಮಾಜದಲ್ಲಿ ಅಂತ. ಇವಾಗ ನಾವು ಅನ್ಯಾಯಗಳಾಗೋದು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಲೈಂಗಿಕ ದೋಷಣೆ, ದಿನ ಬೆಳಗಾದ್ರೆ ಅದೇ ಸುದ್ದಿನ ನೋಡ್ತಾ ಇದ್ದೀರಾ. ಸೊ ಅಂಥದ್ದೆಲ್ಲ ನೋಡಿದಾಗ ನಿಮಗೆ ಹೆಂಗೆ ಅನ್ಸುತ್ತೆ ಮೇಡಮ್, ಮನಸ್ಸು ಎಷ್ಟು ಇದಾಗುತ್ತೆ?
ಅಂಥದ್ದನ್ನೆಲ್ಲ ನೋಡಿದಾಗ ಆ ಥರ ಮಾಡ್ದವ್ರನ್ನ ಗುಂಡಿಟ್ಟು ಕೊಲ್ಬೇಕನ್ಸುತ್ತೆ <laughs> ನನಗಂತೂ. Because ಏನಂದರೆ ಎಷ್ಟು ಪ್ರಪಂಚ ಹದಗೆಟ್ಬಿಟ್ಟಿದೆ, ಎಷ್ಟು ಭಯ ಪಡಿಸುತ್ತೆ ಹೆಣ್ಮಕ್ಳಿರೋ ತಾಯಿಯಾಗಿ ನನಗೂ ಅರ್ಥ ಆಗತ್ತೆ ಅದು.
ಅಂಥದ್ದು ಪಾಪ ಎಷ್ಟು ಜನ ತಾಯಂದರು ಹೆಣ್ಮಕ್ಳನ್ನ ಕಳ್ಕೊಂಡಿದ್ದಾರೆ. ಹೆಣ್ಮಕ್ಳ ಮೇಲೆ ಆಗಿರುವ ಲೈಂಗಿಕ ದೌರ್ಜನ್ಯನ ಮುಚ್ಚಿಟ್ಕೊಂಡು ಅವ್ರ ಮನಸ್ಸಲ್ಲಾಗುವ ನೋವುಗಳನ್ನು ಅದ್ಮಿಟ್ಕೊಂಡು ಸಮಾಜದಲ್ಲಿ ಕಣ್ಣೀರು ಹಾಕದೆ ನಗ್ನಗ್ತಾ ಓಡಾಡ್ತಾ ಅಂತ ಎಷ್ಟೋ ಜನನ ನಾನು ನೋಡಿದ್ದೀನಿ. ಅಂಥವ್ರನ್ನೆಲ್ಲ ನೆನಪಿಸ್ಕೊಂಡ್ರೆ ಯಾಕಿಂಥ ಜೀವನ ಹೆಣ್ಮಕ್ಳಿಗೆ ಬೇಕು ಅನ್ನೋ ಥರ ಅನ್ಸುತ್ತೆ. ಅಂಥ ಕಥೆಯನ್ನು ಹೇಳೋಕ್ಕೆ ಅವಕಾಶ ಸಿಕ್ಕಾಗ ಖುಷಿ ಆಗತ್ತೆ. ಅಂದರೆ ಏನಾದರೂ ಒಂದು ಒಳ್ಳೇದನ್ನು ಹೇಳಬೇಕು ಅಂತ. ಖಂಡಿತ ಭಾರ್ಗವಿಯಲ್ಲಿ ಒಳ್ಳೇದನ್ನೇ ಹೇಳ್ತೀನಿ. ಆ ಥರ ಮಾಡೋರಿಗೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ. ಬಟ್ ಎಸ್, ಅಂಥವ್ರಿಗೆ ನಾವು ಸಾಕಷ್ಟು ನೋಡ್ತಾ ಇರ್ತೀವಿ, ಇವ್ರದ್ದು ಎನ್ಕೌಂಟ್ರ್ ಆಯ್ತಂತೆ, ಆ ಎನ್ಕೌಂಟ್ರ್ ಆಯ್ತು, ಕರೆಕ್ಟ್ ಲೆಸನ್ ಅದು. ಅಂಥವ್ರು ಪ್ರಪಂಚದಲ್ಲಿ ಬದುಕೋಕೆ ಲಾಯಕ್ಕಿಲ್ದೇ ಇರೋವಂಥ ಜನಗಳು.
ನೀವೀಗ ಭಾರ್ಗವಿ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ದೀರಲ್ಲ, ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ನಿಜವಾಗ್ಲೂ ಹಾಗಿರ್ಬೇಕು ನನ್ನ ಪ್ರಕಾರ. ಆ ಬೋಲ್ಡ್ನೆಸ್, ಆ ನಮ್ಮನ್ನು ನಾವು ಕಾಪಾಡ್ಕೊಳೋದು, ನಮ್ಮ ವೃತ್ತಿನ ಕಾಪಾಡ್ಕೊಂಡು, ವೃತ್ತಿ ಜೊತೆಗೆ ನಮ್ಮನ್ನು ನಾವು ಕಾಪಾಡ್ಕೊಂಡು ಹೋಗುವಂಥದ್ದು. ಈಗಿನ ಕಾಲದಲ್ಲಿ ಸಾಫ್ಟ್ ಆಗಿದ್ರೆ ಮುಗೀತು ಕತೆ. ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ನೀವು ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದೀರಾ. ಆ್ಯಂಡ್ ನೀವು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರೋ ರೀತಿ ಇರ್ಬೋದು, ಅವ್ರಿಗೆ ಆ ಪವರ್ಫುಲ್ ಕೊಟ್ಟಿರ್ಬೋದು. It's amazing ma'am.
Thank you.
Ma'am, ಇವಾಗ ನಾವು ಸಿನಿಮಾ ನೋಡೋಕೆ ಹೋದಾಗ ನಾನು ಆಡಿಯನ್ಸ್ ಥರನೇ ನೋಡ್ತೀನಿ. ನೀವೊಬ್ಬರು ನಿರ್ದೇಶಕಿ, ನೀವು ಯಾವ ಥರ ಸಿನಿಮಾ ನೋಡ್ತೀರಾ?
ನಾನು ಆಡಿಯನ್ಸ್ ಆಗೇ ನೋಡ್ತೀನಮ್ಮ, ಖಂಡಿತ ನೋಡ್ತೀನಿ. ಆಮೇಲೆ ನಿರ್ದೇಶಕಿಯಾಗಿ ವಿಮರ್ಶೆ ಮಾಡ್ತೀನಿ, ಅದು ಹಿಂಗೆ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಅಂತ. ಅಂದರೆ ಮೊದಲಾಗಿ ನೋಡಬೇಕಾದ್ರೆ ಯಾರಾದರೂ ಅಷ್ಟೇ ಅಮ್ಮ, ಯಾವ ನಿರ್ದೇಶಕರಾದರೂ ಹೊಸದನ್ನೇನೋ ನೋಡಬೇಕಾದ್ರೆ ಅವನೊಬ್ಬ ಆಡಿಯನ್ಸೇ. ಅವನು ಪ್ರತಿ ಸಲ ಈ ಹಂತದಲ್ಲಿ ನಿರ್ದೇಶಕನಾಗಿ ಖಂಡಿತ ನೋಡೋಕ್ಕಾಗಲ್ಲ. ಆಗಲೇ ಹೇಳ್ದಂಗೆ ವಿಮರ್ಶಕರಾಗಿ ಸಿನಿಮಾ ಮುಗಿದ್ಮೇಲೆ ಅಥವಾ ಸೀರಿಯಲ್ ಮುಗಿದ್ಮೇಲೆ ವಿಮರ್ಶೆ ಮಾಡೋದಕ್ಕೆ ಅವ್ರು ನಿರ್ದೇಶಕ ಆಗ್ಬೋದೇ ಹೊರತು ನೋಡಬೇಕಾದ್ರೆ ಆಡಿಯನ್ಸೇ.
ನಿಮ್ಮ ಸೀರಿಯಲ್ನ ನೀವು ಮಾನಿಟರಲ್ಲಿ ಎಡಿಟಿಂಗ್ ರೂಮಲ್ಲಿ ನೋಡಿರ್ತೀರಾ, ಮನೇಲಿ ಟಿವಿ ಮೇಲೆ
ನೋಡ್ತೀನಿ, ಖಂಡಿತ ನೋಡ್ತೀನಿ. ನಿನ್ನೆವರೆಗೂ ನಮ್ಮ ಎಡಿಟರ್ ಜೊತೆ ಕಿತ್ತಾಡಿದ್ದೀನಿ ನಾನು, ಏನು ಹಿಂಗಾಗ್ಬಿಟ್ಟಿದೆಯಲ್ಲ ಅನ್ನೋ ಥರ. ಒನ್ಸ್ ಅಗೇನ್ ಅದು ನಿರ್ದೇಶಕಿಯಾಗಿ ನೋಡಬೇಕಾದ್ರೆ ಎಷ್ಟೋ ಸಲ ನಾವು ಮಾಡಿರೋ ಸನ್ನಿವೇಶಗಳೇ ನಮ್ಮ ಕಣ್ಣಲ್ಲಿ ನೀರು ಬರ್ಸುತ್ತೆ. ಯಾವುದೋ ಸಲ ಯಾವುದೋ ಒಂದು ಸನ್ನಿವೇಶಗಳಲ್ಲಿ ಯಾವುದೋ ಯಾರಿಗೋ ಯಾರೋ ತಪ್ಪು ಮಾಡಿದ್ದಾರೆ ಅಂತ ಹೊಡೆದಂಗೆ ಹಾಕ್ಬೇಕಿತ್ತು ನಾಲ್ಕು ಅನ್ನೋ ಥರ, ಇನ್ನೂ ನಾಲ್ಕು ಹಾಕ್ಸ್ಬೇಕು ಅಂದರೆ ಅದು ಆಡಿಯನ್ಸ್ ಆಗಿ ಬಂದ್ಬಿಡತ್ತೆ. ಸೊ ಆ ಥರದ ಅನುಭವಗಳು ನನಗಾಗಿದೆ ಅಮ್ಮ.
ಆಗಿದೆ. ನಿಮ್ಮದು Satya is another version ma'am. ನಮಗೆ ಇವತ್ತಿಗೂ ನೆನಪಿದೆ ಆ ಕ್ಯಾರೆಕ್ಟ್ರು ನೀವು ಡಿಸೈನ್ ಮಾಡಿದ್ದು. ಆ ಸೀರಿಯಲ್ ಮಾಡ್ಬೇಕಾದ್ರೆ ಯಾವತ್ತಾದ್ರು ಥ್ರೆಟ್ಗಳು ಈ ಥರ ಕಥೆಗಳು ಮಾಡ್ಬೇಕಾದ್ರೆ ಥ್ರೆಟಿಂಗ್ ಕಾಲ್ ಯಾಕೆ ಮಾಡ್ತಾ ಇದ್ದೀರಾ?
ಇಲ್ಲ, ಥ್ರೆಟ್ ಅಂತ ಆಗಲಿಲ್ಲ ನನಗೆ. ಬಟ್ ಆ ಸೀರಿಯಲಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಆಯಿತು. ಹೆಣ್ಮಕ್ಳು ಹೊಡಿತಾರೆ ಅಂದರೆ ಜನ ನಂಬಲ್ಲ.
ಹೌದು,
ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳು ಬೋಲ್ಡಾಗಿ ನಿಂತ್ಕೋತಾರೆ ಅಂದರೆ, ಹೆಣ್ಮಕ್ಳು ಒಂದು ಹೀರೋ ಆಗ್ತಾಳೆ ಅಂದರೆ ಜನ ನಂಬಲ್ಲ. ಹೀರೋ ಮಾಡಿದ್ರೇನೆ ಅದಕ್ಕೊಂದು, ಅಂದರೆ ಒಂದು ಏಟಿಗೆ ಒಂದು ಫೈಟ್ ಬಂದು ಅದು ಹೀರೋ ಮಾಡಿದ್ರೇ ಅದಕ್ಕೆ ಬೆಲೆ, ಹೀರೋಯಿನ್ ಮಾಡಿದ್ರೆ ಅದಕ್ಕೆ ಬೆಲೆ ಇಲ್ಲ, ಅದು ಅರ್ಥ ಆಗೋಯ್ತು. ಬಟ್ ನಾವಾದ್ ಆಗ್ಬೋದು, ವಾಹಿನಿಯವರಾಗ್ಬೋದು, ಅದನ್ನೇ ಜಾಸ್ತಿ ಮಾಡ್ತಾ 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 ಲೋ ಹೀರೋಯಿನ್ನು ಹೊಡಿತಾಳೆ ಕಣ್ರೋ ನೋಡ್ರೋ ಇದನ್ನೇ ಅನ್ನೋ ಥರ. ಅಂದರೆ ಇದು ಕೆಲವು ವರ್ಗದ ಅಂದರೆ ಜನಗಳಿಗೆ ಮಾತ್ರ ಇದು ಅನ್ವಯ ಆಗತ್ತೆ, ಎಲ್ಲರಿಗೂ ಅಲ್ಲ. ಎಲ್ಲರೂ ತುಂಬ ಜನ ತುಂಬ ಥರ ಪ್ರೋತ್ಸಾಹನೂ ಮಾಡಿದ್ದಾರೆ, ಎಂಥ ಕ್ಯಾರೆಕ್ಟರ್ ಇದು ಅನ್ನೋ ಥರ. ಬಟ್ ಏನಂದರೆ ಕೆಲವೊಂದಿರುತ್ತೆ, ಒಂದು ಈಗೋಗಳಿರುತ್ತೆ, ಅಂದರೆ ಅಂಥವ್ರಿಗೆ ಆಗಲ್ಲ, ತಗೊಳಕ್ಕಾಗಲ್ಲ. ಅಂದರೆ ಅವರು ಹೀರೋಗಳನ್ನು ನೋಡ್ಕೊಂಡು ಬೆಳೆದಿರ್ತಾರೆ, ಅಥವಾ ನಮ್ಮ ಹೀರೋ ಹೊಡಿಬೇಕಿತ್ತು ಈ ಥರದ್ದೊಂಥರ ಆಗತ್ತೆ. ಬಟ್ ಹೀರೋಯಿನ್ ಹೊಡೆದಾಗ ನಮ್ಮ ಹೀರೋಯಿನ್ನು ಹೊಡಿತಾಳೆ ಅಂತ ಅಲ್ಲಿ ತೋರ್ಸೋದಕ್ಕೊಂದು ಅವಕಾಶ. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕಮ್ಮ, ಇಲ್ಲಾಂದರೆ ಇವತ್ತು ಕೆಲವೊಂದು ಸನ್ನಿವೇಶಗಳನ್ನು ಶೂಟ್ ಮಾಡಿದ್ವಿ ನಾವು. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಅನ್ನೋದು ಒಂದು ಹೆಣ್ಮಕ್ಳದ್ದು ಫಸ್ಟ್ ಟಿಕ್ ಚೆಕ್ ಲಿಸ್ಟ್ ಆಗಬೇಕದು. ಅಂದರೆ ಯಾರೋ ಒಬ್ಬರು ನಮ್ಮನ್ನು ಈಸಿಯಾಗಿ ಎಮೋಷ್ನಲಿನೋ ಫಿಸಿಕಲಿ ಸೋಲ್ಸೋಕ್ಕಾಗಬಾರ್ದು, ಹಾಗೆ ಬೆಳಿಬೇಕು ಹೆಣ್ಮಕ್ಳು.
ಮೇಡಮ್, ಒಬ್ಬ ಹೆಣ್ಣು ಮಗಳಿಗೆ ಇಂಡಿಪೆಂಡೆಂಟ್, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಎಷ್ಟು ಮುಖ್ಯ ಮ್ಯಾಮ್?
ಈ ಫೈನಾನ್ಷಿಯಲಿ ಇಂಡಿಪೆಂಡೆಂಟು ಅಥವಾ ಇನ್ನೇನೋ ಒಂದು ಇಂಡಿಪೆಂಡೆನ್ಸಿ, ಅದನ್ನು ನಾನು ಬಿಲೀವ್ ಮಾಡಲ್ಲ. ಹೆಣ್ಮಕ್ಳು ಎಮೋಷ್ನಲಿ ಇಂಡಿಪೆಂಡೆಂಟ್ ಆಗಬೇಕು ಅನ್ನೋದನ್ನಷ್ಟೇ ನಾನು ನಂಬ್ತೀನಿ. ಇಲ್ಲಿ ಅವ್ರು ಇಂಡಿಪೆಂಡೆಂಟ್ ಆಗಬೇಕು. ಯಾಕೆಂದರೆ ಎಷ್ಟೋ ಸಲ ಕೆಲವೊಂದು ಹೆಣ್ಮಕ್ಳಿಗಾಗುವ ಒಂದು ನೋವುಗಳನ್ನು ನಾವು ಯಾರ ಹತ್ರನೂ ಶೇರ್ ಮಾಡೋಕ್ಕಾಗಲ್ಲ. I am sure ಬಹುತೇಕ ಇಲ್ಲಿ ನೋಡೋರು ಇರ್ಬೋದು ಅಥವಾ ಇದನ್ನು ಇದು ಮಾಡೋರು ಇರ್ಬೋದು, ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ. ನಾವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಇಲ್ಲಿ ಅಳ್ತಾ ಇರ್ತೀವಿ ನಾವು. ಸೊ ಇಲ್ಲಿ ನಾವು ಇಂಡಿಪೆಂಡೆಂಟ್ ಆಗಬೇಕು. ಇಲ್ಲಿ ಇಂಡಿಪೆಂಡೆಂಟ್ ಆದರೆ ಮಾತ್ರ ಅಂದರೆ ನಮ್ಮ ದಾರಿ ಬೇರೆ ಥರ ಅನಿಸ್ತಾ ಇರತ್ತೆ. ಅಫ್ಕೋರ್ಸ್ ನನಗೆ ನಾನೇನು ಇಂಡಿಪೆಂಡೆಂಟ್ ಅಲ್ವಾ, ನೀವು ಇಂಡಿಪೆಂಡೆಂಟಾ ಮೇಡಮ್ ಅಂದೆ, ಇಲ್ಲ ಇಂಡಿಪೆಂಡೆಂಟ್ ಆಗೋ ಪ್ರಯತ್ನದಲ್ಲಿದ್ದೀನಿ, ಬಟ್ ಆಗಬೇಕು ಅನ್ನೋದು ನನ್ನ ಥಾಟ್. ನಾವು ಇಲ್ಲಿ ಸ್ಟ್ರಾಂಗ್ ಆದರೆ ಮಾತ್ರ ನಮಗೆ ಜೀವನ ಬೇರೆ ಥರ ಕಾಣ್ಸೋಕ್ಕಾಗತ್ತೆ. ಯಾರು ಏನು ಮಾಡಿದ್ರು ನಾವು ಉಫ್ ಅಂದರೂ ಅಲ್ಲಾಡಲ್ಲ.
ಅಂದ್ರೆ ನಿಮ್ಮನೆ ಹೆಣ್ಮಕ್ಳಿಗೆ ನೀವು ಯಾವ ಥರ ಪಾಠಗಳನ್ನು ಹೇಳ್ತೀರಾ, ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನ?
ದುಡ್ಡು ಕಾಸು ದುಡಿಯೋದು ಅಥವಾ ಒಳ್ಳೆ ಎಜುಕೇಷನ್ನು ಅದೆಲ್ಲದಕ್ಕಿಂತ ಹೆಚ್ಚಾಗಿ ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು ಕಲಿಬೇಕು. ಎದುರುಗಡೆ ಇರೋರಿಗೆ ಅಂದರೆ ಹಿಂಗೆ ಮಾತಾಡ್ತಾ ಇದ್ರು ಅಪ್ಪ ಇವಳು ಒಂದು ಒಳ್ಳೆ ಸುಸಂಸ್ಕೃತರಪ್ಪ ಅನ್ನೋ ಥರ ಬೆಳಿಬೇಕು. ಅದೇ ಇಂಪಾರ್ಟೆಂಟ್ ಲೈಫಲ್ಲಿ ವಿದ್ಯೆಗಿಂತ.
ಅಂದ್ರೆ ಎಷ್ಟು ಸ್ಟ್ರಾಂಗ್ ಆಗಿ ಬದುಕಬೇಕು ಅನ್ನೋದು.
ಸ್ಟ್ರಾಂಗ್ ಆಗಿ ಬದುಕಬೇಕು ಆಫ್ಕೋರ್ಸ್, ಹೌದು. ನಾನು ಆವಾಗಲೇ ಹೇಳ್ದಾಗೆ ಅವರನ್ನು ಅವ್ರು ರಕ್ಷಣೆ ಮಾಡ್ಕೊಳ್ಳೋ ಅಷ್ಟಕ್ಕಾದರೂ ಇರಬೇಕು. <laughs>
Okay ma'am, thank you so much. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು.
Thank you.
ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಿ, ಇನ್ನೂ ಹೊಸಬ್ರನ್ನ ತಗೊಬನ್ನಿ ನಮ್ಮ ಮುಂದೆ. ನಾವು ಇಷ್ಟೇ ಸಪೋರ್ಟ್ ಮಾಡ್ತೀವಿ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀವಿ, ಹಾಗೆ ನಾವು ನೋಡ್ತಾ ಇರ್ತೀವಿ ಖಂಡಿತ.
Thank you. Thank you. Thank you. Thank you.
ಸಿನಿಮಾಗಳು ಬರಲಿ ma'am.
Thank you ಮಾ, thank you. ನಿಮ್ಮ ಸಪೋರ್ಟ್ ಹೀಗೆ. Thank you ma'am, thank you so much.
Thank you so much, thank you so much.